ನಮಸ್ತೆ ಎಲ್ಲರಿಗೂ. ಈ ವ್ಲಾಗ್ ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ನನಗೆ ಸ್ವಲ್ಪ ಹೆಲ್ತು ಪ್ರಾಬ್ಲಮ್ ಇದ್ದಿದ್ದರಿಂದ ಸ್ವಲ್ಪ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ಸೊ ಇನ್ನೂ ಕೂಡ ನಾನು ಇನ್ನೂ ಹುಷಾರಾಗಿಲ್ಲ, ಬಟ್ ಆದ್ರೂ ಸ್ವಲ್ಪ ಮಟ್ಟಿಗಾದರೂ ಎಡಿಟಿಂಗ್ ಮಾಡಿ ಹಾಕೋದ್ರಲ್ಲಿ ಏನಿದೆ ಸ್ವಲ್ಪ ಹಾಕೋಣ ಅಂತ ಹೇಳ್ಬಿಟ್ಟು ವೀಡಿಯೋಸ್ ಇರೋದನ್ನೇ ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಸಂಡೇ ಒಂದು ಫಂಕ್ಷನ್ ಇತ್ತು, ಮತ್ತು ಯಾರನ್ನೋ ಒಬ್ಬರು ನನ್ನ ಫ್ರೆಂಡನ್ನ ನೋಡೋದಕ್ಕೆ ಹೋಗಬೇಕಿತ್ತು, ಅವ್ರಿಗೆ ಆಪ್ರೇಷನ್ ಆಗಿತ್ತು. ಅದ್ರ ಜೊತೆಗೆ ಎಷ್ಟೋ ವರ್ಷಗಳ ನನ್ನ ಕನಸು ಇವತ್ತು ಈಡೇರ್ತು ಅಂತಲೇ ಹೇಳ್ಬೋದು. ಇವಾಗ ಮಕ್ಕಳು ಅಂತ ಅಂದಮೇಲೆ ಬರೀ ಎಜುಕೇಷನ್ ಒಂದೇ ಇದ್ದರೆ ಆಗೋಯ್ತಾ, ಬೇರೆ ಆ್ಯಕ್ಟಿವಿಟೀಸಲ್ಲೂ ನನ್ನ ಮಕ್ಕಳು ಇರಬೇಕು ಅನ್ನೋದು ತುಂಬ ಎಲ್ಲ ತಂದೆ ತಾಯಂದ್ರಿಗೂ ಆಸೆ ಇದ್ದೇ ಇರುತ್ತೆ. ಸೊ ಅದರಲ್ಲಿ ನಾನು ಒಬ್ಬಳು ಅಂತ ಹೇಳ್ಬೋದು. ನನ್ನ ಮಗಳಿಗೆ ಭರತನಾಟ್ಯ ಕ್ಲಾಸಿಗೆ ಸೇರಿಸ್ಬೇಕು, ಡ್ಯಾನ್ಸ್ ಆಗಿರ್ಬೋದು, ಇಲ್ಲ ಸ್ಪೋರ್ಟ್ಸಲ್ಲಾಗಿರ್ಬೋದು, ಈ ರೀತಿಯಾಗಿ ಯಾವುದ್ರಲ್ಲಾದರೂ ಇರಬೇಕು ಅನ್ನೋ ಆಸೆ ನನಗೆ ತುಂಬ ಇತ್ತು. ಸುಮಾರು ದಿನದಿಂದ ಅಂದ್ಕೊತಾನೆ ಇದ್ದೆ, ಸುಮಾರು ದಿನ ಯಾಕೆ ವರ್ಷಗಳಿಂದ ಅಂದ್ಕೊತಾನೆ ಇದ್ದೆ. ಈ ವರ್ಷ ಅವಳು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋದಾಗ ಸ್ಟಾರ್ಟಿಂಗಲ್ಲೇ ಸೇರಿಸ್ಬಿಡ್ಬೇಕು, ಅಡ್ಮಿಷನ್ ಮಾಡಬೇಕು ಅಂತ ಏನೇನೋ ಮಾಡಿದೆ. ಬಟ್ ಆಗಲೇ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಸುಮಾರು ವ್ಯವಹಾರಗಳನ್ನೆಲ್ಲ ಮಾಡ್ತಾಯಿದ್ದೀವಿ, ಬೇರೆದ್ರ ಮೇಲೆಲ್ಲ ಇನ್ವೆಸ್ಟ್ ಮಾಡ್ತಿದ್ದೀವಿ, ಬಟ್ ಇದು ಯಾಕೆ ಆಗ್ತಾಯಿಲ್ಲ ಅನ್ನೋದೇ ನನಗೆ ಒಂದು ಕನ್ಫ್ಯೂಸ್ ಆಗಿದ್ದು. ಫೈನಲ್ಲಾಗಿ ಇವತ್ತು ಅದೇನಾದರೂ ಆಗಲಿ ಅಂತ ಹೇಳ್ಬಿಟ್ಟು ಲಾಸ್ಟ್ ವೀಕಲ್ಲೇ ನಾನೆಲ್ಲ ಕೇಳಿಕೊಂಡು ಬಂದಿದ್ದೆ. ಸೊ ಇವತ್ತು ಹೋಗಿ ಅಡ್ಮಿಷನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿ ಅಡ್ಮಿಷನ್ ಮಾಡೋದಕ್ಕೆ ಹೋಗಿದ್ದಾಯಿತು. ಲಾಸ್ಟ್ ಸಂಡೇನೇ ಹೋಗಿ ನಾನು ಕೇಳ್ಕೊಂಬಂದಾಗ ಅವರು ಪೂಜೆ ಸಾಮಾನೆಲ್ಲ ತೊಗೊಂಬನ್ನಿ, ನೆಕ್ಸ್ಟ್ ವೀಕ್ ಬನ್ನಿ ಅಂತ ಹೇಳಿದರು. ಸೊ ಕರ್ಕೊಂಡೋಗಿ ಪೂಜೆ ಸಾಮಾನೆಲ್ಲ ತೊಗೊಂಡು ಹೋಗಿ ಕರ್ಕೊಂಡೋಗಿ ಮಗುನ ಅಡ್ಮಿಷನ್ ಮಾಡಿಬಿಟ್ಟು ಬಂದಿದ್ದೀನಿ. ಇವತ್ತೇ ಬಿಟ್ಟು ಹೋಗಿ ಅಂತ ಹೇಳಿದ್ರು. ಸೊ ಇಲ್ಲ, ನಮಗೆ ಸ್ವಲ್ಪ ಫಂಕ್ಷನ್ ಇರೋದ್ರಿಂದ ನಾವು ಹೊರಗಡೆ ಹೋಗ್ತಾಯಿದ್ದೀವಿ, ಅದೊಂದಕ್ಕೋಸ್ಕರ ಇಲ್ಲಿಗೆ ಬೇಗ ಬಂದ್ವಿ ಅಂತ ಹೇಳಿ ಹೋಗಿ ಪೂಜೆ ಮಾಡಿಸಿದ್ವಿ. ಫಸ್ಟು ಅಲ್ಲಿ ಸ್ಟೂಡೆಂಟ್ ಕೈಲೇ ಪೂಜೆ ಮಾಡಿಸಿದ್ರು ಅವರು ಮೇಡಮು. ತುಂಬಾ ಖುಷಿ ಆಯಿತು, ಚೆನ್ನಾಗೆ ಮಕ್ಕಳು ಪೂಜೆ ಕೂಡ ಮಾಡಿಕೊಟ್ರು. ಕೈ ಮುಗಿ. ಪೂಜೆ ಎಲ್ಲ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಆದಮೇಲೆ ತಾಯಿ ಕೈಲಿ ಮಗುಗೆ ಆಶೀರ್ವಾದನ ಮಾಡಿಸಿದ್ರು. ಜೊತೆಗೆ ಟೀಚರ್ ಕೈಯಲ್ಲೂ ಕೂಡ ಆಶೀರ್ವಾದನ ಮಾಡಿಸಿದ್ರು ಮಗು ಕೈಲಿ. ಮಾಡಿಸ್ಬಿಟ್ಟು ಇವತ್ತಿಂದನೇ ಬಿಟ್ಟು ಹೋಗಿ ಅಂತ ಹೇಳಿದ್ರು. ಸೊ ಇಲ್ಲ, ಯಾವುದೋ ಫಂಕ್ಷನ್ ಇದೆ ಮೇಡಮ್, ನೆಕ್ಸ್ಟ್ ವೀಕಿಂದ ಕಂಟಿನ್ಯೂಸ್ ಆಗಿ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ದಾಯಿತು ಮಗುನ. ಸ್ವಲ್ಪ ನಮಸ್ತೆನಾದರೂ ಹೇಳ್ಕೊಟ್ಬಿಡ್ತೀವಿ ಇವತ್ತು ಅಂತ ಹೇಳ್ಬಿಟ್ಟು ದೇವರ ಆಶೀರ್ವಾದನ ಪಡ್ಕೊಂಡು ಒಂದು ನಮಸ್ತೆ ಒಂದು ಹೇಳ್ಕೊಟ್ರು ಇವತ್ತು. ಸೊ ನನಗಂತೂ ತುಂಬಾ ಖುಷಿಯಾಯಿತು. ಎಷ್ಟೋ ವರ್ಷಗಳ ನನ್ನ ಕನಸು, ನಾವು ತಂದೆ ತಾಯಿ ಕನಸನ್ನ ಪಟ್ಬಿಟ್ರೆ ಸಾವಿರ ಕನಸನ್ನ ಪಡ್ಬೋದು, ಬಟ್ ಅದನ್ನು ನೆರವೇರ್ಸೋಕ್ಕೆ ಮಕ್ಕಳು ತಯಾರಿರಬೇಕಲ್ವಾ. ಸೊ ನನ್ನ ಮಗಳಿಗೂ ಕೂಡ ಅದೇ ರೀತಿಯಾಗಿ ನಾವೆಷ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ವೋ, ಬಟ್ ಅವಳು ಅದೇ ಥರನೇ ನನಗೆ ಸೇರಬೇಕು, ನಂಗೆ ಸೇರಬೇಕು. ಅವಳು ಸುಮ್ಮನೆ ಇದ್ದರೂ ಕೂಡ ಕಾಲನ್ನ ಕುಣಿಸ್ತಾ ಇರೋದು, ಈ ಕಡೆ ಹಾಕೋದು ಕಾಲನ್ನ, ಕೈ ಆ ಕಡೆ ಹಾಕೋದು, ಈ ಥರ ಎಲ್ಲ ಮಾಡ್ತಾಯಿದ್ಲು. ನಾವು ಸೇರಿಸ್ಬಿಡ್ಬೇಕು ಅಂದಿದ ತಕ್ಷಣ ಅವ್ರಿಗೆ ಇಂಟ್ರೆಸ್ಟ್ ಇರಬೇಕಲ್ವ. ಸೊ ಅದ್ರಲ್ಲಿ ಮಾತ್ರ ನಿಜವಾಗ್ಲೂ ನೂರಕ್ಕೆ ನೂರು ನನ್ನ ಮಗಳಿಗೆ ಮಾರ್ಕ್ಸ್ ಕೊಡ್ತೀನಿ ಅಂತಲೇ ಹೇಳ್ಬೋದು. ನಾವೆಷ್ಟು ಆಸೆ ಇಟ್ಕೊಂಡಿದ್ವೋ ಅವಳು ಅಷ್ಟೇ ಆಸೆ ಇಟ್ಕೊಂಡಿದ್ಲು. ಫೈನಲಾಗಿ ಸೇರಿಸಿದ್ದಾಯಿತು. ಟೀಚರ್ ಮಾತ್ರ ತುಂಬಾ ಸ್ಟ್ರಿಕ್ಟ್ ಇದ್ದಾರೆ. ಇವಳು ಎಲ್ಲದಕ್ಕೂ ಮಾತುಗೂ ಸಲ್ಗೂ ಕಣ್ಣಲ್ಲಿ ಯಾವಾಗಲೂ ನಾವೇನಾದರೂ ಒಂದು ಅಂದುಬಿಟ್ರೆ ಸಾಕು ಕಣ್ಣಲ್ಲಿ ನೀರು ಕಚ್ಕೊಂಡಿರ್ತಾಳೆ. ಅದಕ್ಕೆ ಹೇಳಿದ್ದೀನಿ, ಸ್ಟ್ರಿಕ್ಟಾಗಿದ್ದಾರೆ ಟೀಚರು, ನೀನು ಸ್ವಲ್ಪ ಹುಷಾರಾಗಿ ಇರಬೇಕು, ಮಾತುಗೂ ಸಲ್ಗೂ ಮನೇಲಿ ಅಳೋ ಥರ ಹತ್ತರೆ ನೀನು ತುಂಬಾ ಕಷ್ಟ ಆಗುತ್ತೆ, ಅಲ್ಲಿ ಕ್ಲಾಸಲ್ಲಿ ನೀನು ಕಲಿಯೋದಕ್ಕಾಗಲ್ಲ ಅಮ್ಮ ಅಂತ ಹೇಳಿದ್ದೀನಿ. ಇಲ್ಲ ಅಮ್ಮ ನಾನು ಅಳಲ್ಲ ಇನ್ಮೇಲೆ ಅಂತ ಹೇಳಿದಾಳೆ. ನೋಡಬೇಕು ನೆಕ್ಸ್ಟ್ ವೀಕಿಂದ ಏನು ಮಾಡ್ತಾಳೋ ಗೊತ್ತಿಲ್ಲ. ಆಮೇಲೆ ಅಲ್ಲಿಂದ ಬಂದ್ವಿ. ಅಲ್ಲಿಂದ ಬಂದು ಪೂಜೆ ಎಲ್ಲ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು. ಬೆಳಗ್ಗೆ ಟಿಫನ್ ತಿಂದುಬಿಟ್ಟು ಹೋಗಿದ್ವಿ, ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಇನ್ನು ಗೊತ್ತಲ್ಲ ನಮ್ಮಮ್ಮ ಮನೇಲಿದ್ದರೆ ಹೆಂಗೆ ಅಂತ ಹೇಳ್ಬಿಟ್ಟು ಟೀ ಮಾಡು ಕಾಫಿ ಮಾಡು ಅಂತ ಹೇಳ್ತಾನೆ ಇರ್ತಾರೆ. ಸೊ ಅವ್ರಿಗೊಂದು ಲೋಟ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಫಿ ಮಾಡಿಕೊಟ್ಟೆ, ಕುಡಿದ್ರು. ಆಮೇಲೆ ಅಲ್ಲಿಗೆ ಫಂಕ್ಷನ್ಗೆ ಹೋಗಬೇಕಿತ್ತು, ಒಂದು ಗೂಡಿನ ಸೇವೆ ಅಂತ ಹೇಳ್ಬಿಟ್ಟು ಹರಿಸೇವೆ ಥರ ಮಾಡ್ತಾರೆ. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಪಕ್ಕದ ಏರಿಯಾದಲ್ಲೇ ಇದ್ದಿದ್ದು, ಬಟ್ ನನಗೆ ಸ್ವಲ್ಪ ಅಡ್ರೆಸ್ ಕನ್ಫ್ಯೂಸ್ ಇದ್ದಿದ್ದರಿಂದ ನನ್ನ ಮೈದನು ಬರ್ತಿದ್ರು. ನಾನು ಬರ್ತೀನಿ, ನಮಗೂ ಹೇಳಿದ್ದಾರೆ ಇರಿ ಎಲ್ಲ ಒಟ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಕ್ಕೆ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ ಅವ್ರಿಗೆ. ಅವರು ಇವಾಗಲ್ವ ಆಟೋ ತೊಗೊಂಡಿದ್ದು, ಸೊ ಹೆಂಗೆ ಓಡಿಸ್ತಾರೆ ಅಂತ ಹೇಳ್ಬಿಟ್ಟು ನೋಡ್ತಿದ್ವಿ. ಅಯ್ಯೋ ಸಿಕ್ಕಾಬಟ್ಟೆ ಫಾಸ್ಟಾಗಿ ಓಡಿಸ್ತಾರೆ ಅಂತಲೇ ಹೇಳ್ಬೋದು. ನಾನು ಇದು ಯಾವುದು ಫಾಸ್ಟ್ ಮಾಡಿಲ್ಲ ಈ ವಿಡಿಯೋನ, ನೀವೇ ನೋಡ್ತಿರ್ಬೋದು ಎಷ್ಟು ಸ್ಪೀಡಾಗಿ ಓಡಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಚೆನ್ನಾಗೇ ಓಡಿಸ್ತಾರೆ. ಏನಿಲ್ಲ ಸದ್ಯಕ್ಕೆ ಬರ್ತೀನಿ ಇರಿ ಅಂತ ಹೇಳಿದ್ರು. ನಮಗೂ ಬಸ್ಸೆಲ್ಲ ಹತ್ತಿ ಅಲ್ಲೆಲ್ಲ ಇಳಿದು ಸುಮ್ಮನೆ ಟೆನ್ಷನ್ಗಳು ಯಾಕೆ ಅಂತ ಹೇಳ್ಬಿಟ್ಟು ಜೊತೆಲೇ ಎಲ್ಲ ಹೋದ್ವಿ. ಹೋಗಿ ಅಲ್ಲೆಲ್ಲ ದಾಸಪ್ಪ ಇದ್ದರು, ಅವರೆಲ್ಲ ನಾಮಗಳು ಹಾಕ್ತಾಯಿದ್ರು. ನಾಮ ಎಲ್ಲ ಹಾಕಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಎಲ್ಲ ಹೋಗಿ ಊಟ ಎಲ್ಲ ಮಾಡಿಕೊಂಡು ವಾಪಸ್ ಅಲ್ಲಿಂದ ನನ್ನ ಫ್ರೆಂಡಿಗೊಬ್ರಿಗೆ ಆಪ್ರೇಷನ್ ಆಗಿತ್ತು, ಸೊ ಅವ್ರನ್ನ ನೋಡೋದಕ್ಕೆ ಹೋಗಬೇಕಿತ್ತು. ಅಲ್ಲಿ ಹಂಗೆ ಹೋಗ್ತಾ ನನ್ನ ಮೈದಾನೆ ಇಲ್ಲ ಬನ್ನಿ ನಾನೇ ಬಿಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಜೊತೆಲೇ ಎಲ್ಲ ಕೂತ್ಕೊಂಡು ಊಟ ಎಲ್ಲ ಮಾಡಿದ್ವಿ. ಊಟ ಎಲ್ಲ ಮಾಡಿದ್ಮೇಲೆ ಜೊತೆಲೇ ಕರ್ಕೊಂಡೋಗಿ ಅವರು ಬಿಟ್ಟು ಅವರು ಡ್ಯೂಟಿಗೆ ಹೋದರು. ಅಲ್ಲಿಂದ ನಾನು ನಮ್ಮಮ್ಮ ಮಕ್ಕಳು ಎಲ್ಲ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದಾಯಿತು. ಇವತ್ತಿನ ದಿನ ಮಾತ್ರ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ದಾಸಪ್ಪನವ್ರಿಗೆ ಚೆನ್ನಾಗೆಲ್ಲ ಪೂಜೆ ಮಾಡಿದ್ರು, ಬಟ್ ಯಾಕೋ ಅವ್ರಿಗೆ ಶಂಖನೇ ಸರಿಯಾಗಿ ಊದಕ್ಕೆ ಬರಲಿಲ್ಲ. ಅದು ಒಂದು ಇರಲಿ ಅಂದ್ಬಿಟ್ಟು ಅದನ್ನೊಂದು ಕ್ಲಿಪ್ಪಿಂಗ್ಸ್ನ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ನಮ್ಮ ಕಡೆ ದಾಸಪ್ಪ ಮಾತ್ರ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಪೂಜೆ ಎಲ್ಲ ಮಾಡಿ ಶಂಖನ ಊದ್ತಾರೆ ಗೊತ್ತಾ. ಬಟ್ ಇವ್ರು ಯಾಕೋ ಸ್ವಲ್ಪ ತಡವರ್ಸಿದ್ರು ಅಂತಲೇ ಹೇಳ್ಬೋದು.
ಹೇಳ ಅವ್ರಿಗೆ.
ರಾಜೋದಂಡ ಶೇಷಾಚಲ ಶ್ರೀ ಗಡಾಚಲ ಭದ್ರಾಚಲ ವೆಂಕಟಾಚಲ ಶ್ರೀಮನ್ನಾರಾಯಣ ಪ್ರತಿಯಾಗಿ ಆಡಿದ ವಾಕ್ಯ ಸಂರಕ್ಷಣೆ ಮಾಡೋ ಶ್ರೀ ಲಕ್ಷ್ಮೀ ರಮಣ ಗೋವಿಂದ. ಶ್ರೀಕುಂಠ ಕಾಚನಗಿರಿ ಪುಣ್ಯಗಿರಿ ಪುರುಷೋತ್ತಮ ಯಾದವ ರುದ್ರಾಚಲ ಭದ್ರಾಚಲ ವೆಂಕಟಾಚಲ ಶ್ರೀಮನ್ನಾರಾಯಣ ಶ್ರೀಕುಂಠ ಕಾಚನಗಿರಿ ಪುಣ್ಯಗಿರಿ ಪುರುಷೋತ್ತಮ ಯಾದವ ದಾನವಂತಕ ರಾಮ ಧನಂಜಯ ಸೇವಿತ ರಾಮ ರಾಯರಾಕ್ಷಸನ ಏಳುಕುಂಡ ವಾಡನಿಗೆ ಶ್ರೀ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.
ನಾವು ಮಾಡಬೇಕು.
ನಿಧಾನಕ್ಕೆ ಹಾಕು. ನೀನ್ ಹೆಂಗ ಬಡಿ, ನೀನ್ ಇಷ್ಟ ಬಂದ. ಹಾಕಿ ಹಾಕಿ ತಂದೆ ಇಡಿ ಹಾಕಿ ಮನೆ ಬರ್ತದೆ ಈಗ.
ನಮ್ಮ ಕಡೆ ಅದು ಇದಾಗುತ್ತೆ.
ಸರಿ, ಎಲ್ಲ ದಾಟ್ಕೊಂಡು ಹೋಗ್ಬೇಕು.
ನೀವು ಅಲ್ಲ, ಇದು ಆಂಜನೇಯ
ಏಯ್ ವೆಂಕಟರಮಣ ಸ್ವಾಮಿ.
ಮುಳ ಮುಳ ಅಂತದೆ.
ಚೆನ್ನಾಗಿ ಎಂಟ್ರನ್ಸ್ ಗೋವಿಂದ ಕೋಡ ಮೀನಿನ ಸುರು ಅವಳು ಈಸ್ಕಂದಿರೋ ಹೂವು ಕೊಡು ಅವಳು ನಾವಂದ ಅವಳಿಗೆ ತಗವ.
ಏಯ್ ಏಯ್
ಬಂದ್ಬಿಟ್ರು.
ಹ್ಮ್
ಅಯ್ಯೋ ರಾಮ
ನೀವು ನೋಡಿದ್ಮೇಲೆ ಅದಕ್ಕೆ ನಾನು ನೋಡಿದ್ದೆ.
ಎದೆ ಹೊಡಿತಾರ.
ಸುರು ಹಾಕಳೋ ಗೋಕರ್ಷ್, ಈ ಕಡೆ ಬಾ, ಈ ಕಡೆ ಬಾ, ಹಾಕೋ.
ಈ ಸಂದಿಲ್ ಬಂದ್ಬಿಟ್ಟವನೆ ಗುಡ್ಡಕ್ಕೆ. ಏ ಎಂಟ್ರು ನಾನು ಹಾಕೋತೀನಿ ಬಿಡು, ಚೆನ್ನಾಗಿ ಕಾಣ್ತಿ.
ಈ ಇಬ್ರು ತೀಟೆಗಳ ತೋರಿಸ್ಬೇಕು ನೀವು ಅಪ್ಪಂಗೆ.
ಕುಮಾರಪ್ಪನ ಕಳ್ಸಲಂತೆ ಫೋಟೋನ ಬೈಲಿ.
ನಡಲಿ, ಬೇಡ್ವೇನೋ ಹೂವು ಬೇಡ್ವೇನೋ?
ಏ ಬೈಲಿ ಸುರಕ್ಷನ್ಗೆ ಕೊಡೆಯದ ಒಂದ್ ಕಿಡ್ಕೊಂಡು ಚೆನ್ನಾಗಿ ಕಾಣ್ತೀಯ.
ಮುಳ ಮುಳ ಅಂತದೆ.
ಎಲ್ಲೇ
ಸರಿ ಈ ಕಡೆ ಬಾ, ಹೋಗ್ಲಿ, ಅಲ್ಲಿ ಬಗ್ನೋಗ್ಬಿಡ.
ಇಲ್ಲಿ ಫೋಟೋ ಅಂತ ಫೋನ್ ಏನೋ ಕಿವಿಗೆ ಇಕ್ತೀನಿ, ಈ ಕಿವಿಗೆ ಒಂದು ಇಕ್ಬಿಟ್ಟು ಮುಟ್ಬಿಡು.
ಈ ಕಡೆ ಬಾರೋ, ಹಂಗ್ ಬಗ್ಬೇಡ ಬಾ.
ಗೋವಿಂದ
ಮುಳ ಮುಳ ಅಂತದೆ.
ಮುಡ್ಕವನ
ಉರಿತದೆ, ಮುಡ್ಕೊ. ಉರಿ ಚಳಿ ಐತೈತೆ.
ನೀನ್ ಬಾಣ್ತಿ ಹೆಂಗ್ ಕಾಣಿಸ್ತಾ ಇದೀಯಾ?
ಆಹಾ,
ನೆಗಿದ್ಲಲ್ಲ. ಗುಡ್ ಗುಡ್ ನೀನು.
ಬೆಂಗಳೂರು ದಾಸಪ್ಪಗಳು ಅಂದರೆ ಹಂಗೆ ಇರಬೇಕೇನೋ ಮೋಸ್ಟ್ಲಿ. ನಮ್ಮೂರಲ್ಲಿ ಮಾತ್ರ ನಿಜವಾಗ್ಲೂ ಅವರು ಬಾನ್ಕೆನ ಕೂಗ್ತಿದ್ರೆ ಇನ್ನೊಂದು ಸಲ ಬಾನ್ಕೆ ಹಾಕಿ ಅನ್ನೋಷ್ಟು ಖುಷಿ ಆಗುತ್ತೆ. ಬಟ್ ಇವರೇನೋ ಸ್ವಲ್ಪ ತಡವರಿಸಿದ್ರು. ಊಟ ಮಾತ್ರ ನಾನ್ ವೆಜ್ ಊಟ ಆಗಿತ್ತು. ಮರಿ ಏನೋ ಹೊಡೆದಿದ್ರು, ಕಬಾಬು, ಚಿಕನ್ ಫ್ರೈ, ಮೊಟ್ಟೆ, ಬಿರಿಯಾನಿ, ಮುದ್ದೆ ಎಲ್ಲ ಮಾಡಿದರು. ಅನ್ನ, ಸಾಂಬಾರು, ರಸಮ್ ಎಲ್ಲ ಇತ್ತು. ನಾವು ಸ್ವಲ್ಪ ಲೈಟಾಗೆ ಊಟ ಮಾಡಿದ್ವಿ. ಅದರಲ್ಲೂ ನನಗೆ ಹುಷಾರಿಲ್ಲದೆ ಇರೋದ್ರಿಂದ ಶುಕ್ರವಾರ ತಾನೇ ಡ್ರಿಪ್ಸ್ ಎಲ್ಲ ಹಾಕಿಸ್ಕೊಂಬಂದಿದ್ದೆ. ಹೋಗೋದಕ್ಕೆ ಸ್ವಲ್ಪ ಹಂಗೂ ಹಿಂಗೂ ಮನಸ್ಸಿರಲಿಲ್ಲ. ಸೊ ನೋಡೋಣ ಅಂತ ಹೇಳ್ಬಿಟ್ಟೆ ಹೋದೆ. ಪರವಾಗಿಲ್ಲ, ಸ್ವಲ್ಪ ಆರಾಮಾಗಿದ್ದೆ. ಸಂಡೇ ಫಂಕ್ಷನ್ಗೆ ಹೋಗಲೇಬೇಕು. ನನಗಿನ್ನು ಸಂಡೇ ಬಿಟ್ಟರೆ ಬೇರೆ ದಿನ ರಜೆಗಳೇ ಇರೋದಿಲ್ಲ. ನಾನಿವಾಗ ಮೀಶೋದಲ್ಲಿ ವರ್ಕ್ ಮಾಡ್ತಿರೋದ್ರಿಂದ ನಾನು ಮನೇಲಿ ಇರಲೇಬೇಕಾಗುತ್ತೆ. ಸೊ ನಾನು ಒಂದು ಐಟಮ್ ಕೂಡ ತೊಗೊಬರೋದಕ್ಕೆ ಹೋಗೋಕ್ಕಾಗ್ತಾಯಿಲ್ಲ. ಕೊರಿಯರ್ ಪಾರ್ಟ್ನರ್ ಯಾವಾಗ ಬರ್ತಾರೆ ಅಂತಲೇ ಹೇಳೋದಕ್ಕಾಗಲ್ಲ. ಅದೊಂದು ಪ್ರಾಬ್ಲಮ್ ಇರೋದ್ರಿಂದ ಸಂಡೇನೇ ನಾನೆಲ್ಲ ಮುಗಿಸ್ಕೋಬೇಕಾಗುತ್ತೆ. ಹೆಂಗೋ ಫ್ರೆಂಡು ನೋಡೋಕೆ ಹೋಗಬೇಕಿತ್ತು. ಹಾಗೆ ಫಂಕ್ಷನು ಮುಗಿಸ್ಕೊಂಡು ನೋಡೋಣ, ಆರಾಮಾಗಿದ್ದರೆ ಹೋಗೋಣ ಅಂತ ಹೇಳ್ಬಿಟ್ಟು ಸ್ಯಾಟರ್ಡೆ ನಾನು ಸುಮ್ಮನೆ ಆದೆ. ಹೋಗೋದೇ ಡೌಟ್ ಇತ್ತು. ಆಮೇಲೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಆರಾಮಾದೆ. ಹೋದ್ವಿ. ಹೋಗಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಭರತನಾಟ್ಯ ಕ್ಲಾಸಿಗೆ ಸೇರಿಸಿದ್ದು ಒಂದು ಖುಷಿ ಆದರೆ, ಇನ್ನೊಂದು ನನ್ನ ಫ್ರೆಂಡ್ ಮನೆಗೆ ಹೋಗಿ ಸುಮಾರು ದಿನ ಆಯಿತು, ಆ ಅಕ್ಕನ್ನ ನೋಡ್ಕೊಂಡು ಬಂದಿದ್ದು ಇನ್ನೊಂದು ಖುಷಿ ಆಯಿತು ಅಂತಲೇ ಹೇಳ್ಬೋದು. ಹೋಗಿ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ನನ್ನ ಮೈದನು ನಾನು ಹಂಗೆ ಹೋಗ್ತಿದ್ದೀನಿ ಬನ್ನಿ ಬಿಟ್ಟು ಹೋಗ್ತೀನಿ ಅಂತ ಪಾಪ ಅವರೇ ಬಿಟ್ಟು ಹೋದರು. ಅಲ್ಲಿ ಹೋಗಿ ಹಂಗೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡು ಅವ್ರ ಮನೆಗೆ ಹೋಗಿ ಅವ್ರನ್ನೂ ನೋಡಿಕೊಂಡು ಬಂದಿದ್ದಾಯಿತು. ಎಲ್ಲ ಚೆನ್ನಾಗಿತ್ತು ಇವತ್ತಿನ ದಿನ ಅಂತಲೇ ಹೇಳ್ಬೋದು. ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ವ್ಲಾಗ್ಗಳನ್ನ ಹಾಕೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ತಿದೆ. ನನಗಂತೂ ಇವಾಗ ಹತ್ತತ್ರ ಒಂದು ವಾರನೇ ಆಯಿತು ಹುಷಾರಿಲ್ದಂಗೆ ಆಗಿ. ಸೊ ಇವಾಗ ಸ್ವಲ್ಪ ಪರವಾಗಿಲ್ಲ. ಇನ್ನೂ ಒಂದು ಮೂರು ನಾಲ್ಕು ದಿನದ ತನಕ ನನಗೆ ಡ್ರಿಪ್ಸ್ ಹಾಕಬೇಕಾಗುತ್ತಂತೆ. ಸೊ ನೋಡೋಣ, ಕೈಗೆ ಕ್ಲಿಪ್ ಕೂಡ ಹಾಕಿ ಬಿಟ್ಟಿದ್ದಾರೆ ಹಂಗೇನೆ. ಒಂದು ತ್ರೀ ಟು ಫೋರ್ ಡೇಸ್ ಮನೇಲೂ ಏನೂ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಕ್ಯಾಟ್ಲಾಗ್ ಕೂಡ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ತುಂಬ ಅಂದರೆ ತುಂಬ ಪ್ಯಾಕಿಂಗ್ ಮಾಡೋಕ್ಕಾಗ್ತಾಯಿಲ್ಲ. ನನ್ನ ತಮ್ಮನ್ನ ಕರೆಸ್ಬಿಟ್ಟು ಪ್ಯಾಕಿಂಗ್ ಮಾಡಿಸ್ತಾ ಇದ್ದೀನಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಏನೇ ಒಂದು ಪ್ರಾಬ್ಲಮ್ ಆಯಿತು ಅಂತ ಅಂದ್ರೂ ನಮ್ಮ ಮನೇಲಿ ಎಲ್ಲರೂ ಸಪೋರ್ಟ್ ಇದ್ದಾರೆ. ನನಗೆ ಅದೇ ಒಂದು ಖುಷಿ. ನಾನೊಂದು ಏನೇ ಒಂದು ಮಾಡ್ತೀನಿ ಅಂತ ಅಂದರೂ ಎಲ್ಲದಕ್ಕೂ ಸಪೋರ್ಟ್ ಇದ್ದಾರೆ ನಮ್ಮ ಮನೇಲಿ ಪ್ರತಿಯೊಬ್ಬರೂ. ಅದೊಂದು ಖುಷಿ ಆಗುತ್ತೆ. ಬೆಳಿಗ್ಗೆ ಎದ್ದು ಅಷ್ಟೊತ್ತಿಗೆ ಪ್ರತಿಯೊಂದು ಎಲ್ಲ ಹೆಲ್ಪಿಂಗ್ ಆಗಿರ್ಬೋದು, ಏನೇ ಒಂದು ಆಗಿರ್ಬೋದು ಎಲ್ಲನೂ ಮಾಡಿಕೊಡ್ತಾರೆ ನಮ್ಮ ಮನೆಯವರು. ಆಮೇಲೆ ನಮ್ಮ ಮನೆಯವ್ರು ಹೋದ್ಮೇಲೆ ನನ್ನನ್ನು ಆಸ್ಪತ್ರೆಗೆ ಕರ್ಕೊಂಡೋಗೋದು, ತೋರಿಸ್ಕೊಂಡು ಕರ್ಕೊಂಬರೋದು, ಮನೇಲೆಲ್ಲ ಇದು ಮಾಡೋದು, ಏನಾದರೂ ಪ್ಯಾಕಿಂಗ್ ಇದ್ದರೆ ನನ್ನ ಹೆಲ್ಪಿಂಗ್ ಕ್ಯಾಟ್ಲಾಗ್ ಅಪ್ಲೋಡ್ ಮಾಡೋದು, ಈ ರೀತಿಯಾಗಿ ಎಲ್ಲ ಪ್ರತಿಯೊಂದು ಎಲ್ಲ ಹೆಲ್ಪು ನನ್ನ ತಮ್ಮ ಮಾಡ್ತಾನೆ. ಇನ್ನು ಅಲ್ಲಿಂದ ಅವನು ಹೋದ್ಮೇಲೆ ಮಕ್ಕಳನ್ನೆಲ್ಲ ಮೂರು ಗಂಟೆಗೆ ಕರ್ಕೊಂಬಂದು ಬಿಡೋದು, ಇನ್ನು ಅಷ್ಟೇ ಅವನದು. ಇನ್ನು ಆಮೇಲೆ ಐದೂವರೆ ಹಂಗೆ ಅಮ್ಮ ಬರ್ತಾರೆ. ಅಮ್ಮ ಬಂದು ಅಡುಗೆ ಮಾಡಿಕೊಡೋದು, ಪಾತ್ರೆ ಎಲ್ಲ ತೊಳ್ಕೊಡೋದು, ಇನ್ನೇನೇನೇನೇನು ಕೆಲಸಗಳಿರುತ್ತೋ ಅದೆಲ್ಲ ಮಾಡಿಕೊಟ್ಬಿಟ್ಟು ಅಮ್ಮ ಅಷ್ಟೊಂದು ಹೆಲ್ಪ್ ಮಾಡಿ ಹೋಗ್ತಾರೆ. ನಿಜವಾಗ್ಲೂ ಇವರೆಲ್ಲ ನನ್ನ ಬೆನ್ನೆಲುಬು ಅಂತ ಅಂದರೂ ತಪ್ಪಾಗಲ್ಲ, ಅಷ್ಟು ಖುಷಿಯಾಗುತ್ತೆ. ಈ ವಿಡಿಯೋದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಪಾಪ ಅಮ್ಮನಿಗೆ ಸಿಗೋದು ಸಂಡೇ ಒಂದೇ ದಿನ ರಜಾ. ಆ ಸಂಡೇಲಿ ಎಲ್ಲರೂ ನಾವು ರೆಸ್ಟ್ ಮಾಡಬೇಕಪ್ಪ ಇವತ್ತು ಒಂದಿನ ಅಂತ ಪ್ರತಿಯೊಬ್ಬರು ಅಂದ್ಕೊಂಡೇ ಅನ್ಕೋತಾರೆ. ನಾನು ಕೂಡ ಅದರಲ್ಲಿ ಒಬ್ಬಳು. ಅಂಥದ್ರಲ್ಲಿ ಅಲ್ಲೆಲ್ಲ ಸುತ್ತಕೊಂಡು ಟಯರ್ಡಾಗಿ ಬಂದಿದ್ರು ಕೂಡ ಈಗೆಲ್ಲ ಡ್ರಿಪ್ಸ್ ಹಾಕ್ಸ್ಕೊಂಡು ಬಂದಿದ್ದೀಯಾ.
ನಾನಂತೂ ಒಂದು ಹದಿನೈದು ದಿನನೇ ಆಯಿತು ಸ್ವೆಟ್ರಂತೂ ಬಿಚ್ಚೇ ಇಲ್ಲ ಅಂತ ಹೇಳ್ಬೋದು. ಅಷ್ಟು ನನಗೆ ಫುಲ್ ಅಂದರೆ ಫುಲ್ಲು ಹುಷಾರಿಲ್ದಂಗೆ ಆಗೋಗಿದೆ. ಆಮೇಲೆ ನಮ್ಮಮ್ಮ ಈಗೆಲ್ಲ ಡ್ರಿಪ್ಸೆಲ್ಲ ಹಾಕ್ಸ್ಕೊಂಬಂದು ಚಳಿ ಚಳಿ ಅಂತೀಯ, ಇನ್ನು ನೀನು ಯಾವಾಗ ಬಟ್ಟೆ ಒಗೆಯೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಮಿಷಿನ್ಗೆಲ್ಲ ಹಾಕಿದ್ದೆ. ಬೆಳಿಗ್ಗೆನೇ ಮಿಷಿನ್ಗೆ ಹಾಕಿದ್ದೆ. ಸ್ವಲ್ಪ ಆರಾಕಷ್ಟೊತ್ತಿಗೆ ನನಗೆ ಭರತನಾಟ್ಯ ಕ್ಲಾಸ್ಗೆ ಅವರು ನೈನ್ ತರ್ಟಿಗೆ ಬನ್ನಿ, ಪೂಜೆ ಎಲ್ಲ ಮಾಡಿಸಿ ಟೈಮ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಪಾಪ ಫೋನ್ ಮಾಡಿ ಹೇಳಿದರು. ಸೊ ನನಗೆ ಅಷ್ಟು ಟೈಮ್ಗೆ ಕ್ಯಾಚ್ ಮಾಡಬೇಕಿತ್ತು. ನಾನು ಅವತ್ತು ಬೇರೆ ಟಿಫನ್ಗೆ ರೊಟ್ಟಿ ಮಾಡಿದ್ರಿಂದ ರೊಟ್ಟಿ ಚಪಾತಿ ಇದೆಲ್ಲ ಮಾಡಿದ್ರೆ ಪ್ರಾಬ್ಲಮ್ಸು ತುಂಬ ಲೇಟ್ ಆಗುತ್ತೆ. ಸೊ ಅದೊಂದು ಪ್ರಾಬ್ಲಮ್ ಆಗಿ ಸ್ವಲ್ಪ ಲೇಟ್ ಆಗೋಯಿತು. ಲೆವೆನ್ ತರ್ಟಿಗೆ ಹೇಳಿರು, ಟ್ವೆಲ್ ಓ ಕ್ಲಾಕ್ಗೆ ಕರೆಕ್ಟಾಗಿ ರೀಚ್ ಆದ್ವಿ. ಇಲ್ಲೇ ಅಕ್ಕಪಕ್ಕದ ರೋಡೇ, ಏನು ದೂರ ಏನಿಲ್ಲ. ಬಟ್ ಆದ್ರೂ ನಾವು ಆ ಟೈಮ್ಸ್ಗೆ ಹೋಗ್ಬೇಕಲ್ವ, ತಿಂಡಿ ಎಲ್ಲ ತಿನ್ಕೊಂಡು ಲೇಟ್ ಆಗೋಯಿತು. ಅದಕ್ಕೆ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿದ್ದು ಒಣಾಕಕ್ಕೆ ನನಗೆ ಸ್ವಲ್ಪ ಟೈಮ್ ಇರಲಿಲ್ಲ. ಅಲ್ಲಿಂದ ಬಂದಿದ ತಕ್ಷಣ ಇನ್ನು ನನ್ನ ಮೈದ ಬಂದರು, ಅಲ್ಲಿ ಫಂಕ್ಷನ್ಗೆ ಹೋದ್ವಿ. ಇನ್ನು ಅಲ್ಲಿಂದ ಅಲ್ಲಿ ನನ್ನ ಫ್ರೆಂಡನ್ನ ನೋಡ್ಕೊಂಬರೋಕೆ ಹೋದ್ವಿ. ಅವ್ರನ್ನ ನೋಡಿಕೊಂಡು ವಾಪಸ್ ಮನೆಗೆ ಬರೋಷ್ಟೊತ್ತಿಗೆ ನಮಗೆ ಫೈವ್ ತರ್ಟಿಯಿಂದ ಸಿಕ್ಸ್ ಓ ಕ್ಲಾಕ್ ಹತ್ತತ್ರ ಆಗಿತ್ತು. ಆಮೇಲೆ ಅಮ್ಮ ಇವಾಗ ಎಲ್ಲ ಆರಾಕ್ಬಿಡು, ನೀನು ಮಿಷಿನ್ಗೆ ಹಾಕಿರೋದೆಲ್ಲ ಆರಾಕ್ಬಿಡು, ನಾನು ಇವಾಗೆಲ್ಲ ಹಾಕೊಂಡೋಗಿರೋ ಸೀರೆ ಎಲ್ಲ ಸ್ವಲ್ಪ ಚಿಣಾರಿ ಮಿಣಾರಿ ಸೀರೆಗಳೆಲ್ಲ ಇದ್ದರೆ ಅದನ್ನೆಲ್ಲ ಮಿಷಿನ್ಗೆ ಹಾಕೋದಕ್ಕಾಗಲ್ಲ. ಇನ್ನು ನನ್ನ ಮಗಳು ಲಂಗ ಬ್ಲೌಸು ಅಷ್ಟೇ, ಅದನ್ನೆಲ್ಲ ಮಿಷಿನ್ಗೆ ಹಾಕೋಕ್ಕಾಗಲ್ಲ. ಸೊ ಅದೊಂದು ಕಾರಣಕ್ಕೋಸ್ಕರ ಅಮ್ಮ ನಾನೆಲ್ಲ ಒಗೆದು ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಪಾಪ ಅಮ್ಮ ನೀನು ಆಮೇಲೆ ನೀರಿಗೆಲ್ಲ ಕೈ ಹಾಕೊಂಡು ಕುತ್ಕೋತೀಯ, ಇನ್ನು ಪಾಪ ಅವರು ನಿಮ್ಮ ಯಜಮಾನ್ರು ಸಾಕಾಗಿ ಬರ್ತಾರೆ, ಇನ್ನು ಅವ್ರ ಕೈಲ ಈ ಬಟ್ಟೆ ಎಲ್ಲ ಒಗೆಸ್ಬೇಡ ಅಮ್ಮ, ಎಲ್ಲ ನಾನೇ ಒಗೆದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮನೇ ಎಲ್ಲ ಪೂರ್ತಿ ಬಟ್ಟೆ ಎಲ್ಲ ಒಗೆದು ಕೊಟ್ಟರು. ಸ್ವಲ್ಪ ಹಂಗೆ ನೀರಲ್ಲಿ ಜಾಲಿಸ್ತೀನಿ ಅಂದರೂ ಕೂಡ ಅಮ್ಮ ನನ್ನ ಕೈಲಿ ಜಾಲಿಸ್ಕೊಡ್ಲಿಲ್ಲ. ಎಲ್ಲ ತ್ಯಾವ ಮುಟ್ಬೇಡ ನೀನು, ನೀನು ಡ್ರೈ ಆಗಿರೋದು ಮಾತ್ರ ಮಿಷಿನಲ್ಲಿ ನೀನು ಬಟ್ಟೆ ಎಲ್ಲ ಆರಾಕ್ಬಿಟ್ಟು ಕೊಡು ಅಂತ ಹೇಳಿದ್ರು. ಎಲ್ಲ ಆರಾಕ್ತೆ. ಇನ್ನು ಅಮ್ಮ ಪಾಪ ಎಲ್ಲ ನೋಡ್ತಾ ಇರ್ಬೋದು ನೀವೇನೇ, ಫಂಕ್ಷನಿಂದ ಬಂದು ಬಟ್ಟೆ ಎಲ್ಲ ಒಂದೂ ಬಿಟ್ಟಿಲ್ಲ, ಪಾಪ ಎಲ್ಲ ಒಗೆದು ಕೊಟ್ಟರು ಅಂತಲೇ ಹೇಳ್ಬೋದು. ಆಮೇಲೆ ಎಲ್ಲ ಆರಾಕ್ಬಿಟ್ಟು ಕೆಳಗಡೆ ಬಂದು ಇನ್ನು ನಾವೆಲ್ಲ ಹೋಗಿ ನಾನ್ ವೆಜ್ ಊಟ ಮಾಡ್ಕೊಂಡು ಬಂದ್ವಿ. ಇನ್ನು ಗೊತ್ತಲ್ಲ ಮನೇಲಿ ಇನ್ನು ಯಾರು ಬ್ಯಾಲೆನ್ಸು ಅಂತ ಅಂದರೆ ನನ್ನ ತಮ್ಮ ಮತ್ತು ನಮ್ಮ ಯಜಮಾನ್ರು ಇಬ್ಬರು ಬ್ಯಾಲೆನ್ಸ್ ಉಳ್ಕೊಂಡ್ರು. ಸೊ ಅದಕ್ಕೋಸ್ಕರ ನೋಡೋಣ ಅಂತ ಹೇಳ್ಬಿಟ್ಟು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಚಿಕನ್ ಮಾಡೋಣ ಅಂತ ಹೇಳಿದ್ರೆ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಚಿಕನ್ ಮಾಡಿದ್ರೆ ನಮ್ಗಳಿಗಂತೂ ಅವ್ರನ್ನ ನೋಡ್ತಾಯಿದ್ರೆ ನಮ್ಮ ಬಾಯಿ ತಡೆಯಲ್ಲ. ಇವಾಗ ಮಧ್ಯಾಹ್ನ ಆಲ್ರೆಡಿ ತಿನ್ಕೊಂಡು ಬಂದ್ಬಿಟ್ಟಿದ್ದೀನಿ. ಸೊ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಸಡನ್ಲಿ ಪ್ಲ್ಯಾನ್ ಆಯಿತು, ಎಗ್ ಕರಿ ಮಾಡೋಣ ಅಂತ ಅಂದ್ಕೊಂಡೆ. ಯಾಕೋ ಅದಕ್ಕೆಲ್ಲ ಸ್ವಲ್ಪ ರಿಸ್ಕ್ ಜಾಸ್ತಿ, ಈಸಿ ಆಗೋದು ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಎಗ್ ಬಿರಿಯಾನಿ ಜಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟಾಗಿ ಲೈಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದೊಂದು ಎಗ್ನ ಹಾಕ್ದೆ. ಒಟ್ಟು ನಮ್ಮ ಮನೇಲಿ ಆರು ಜನ ಇದ್ವಿ ಅಲ್ವಾ, ಆರು ಜನಕ್ಕೂ ಒಂದೊಂದು ಮೊಟ್ಟೆನ ಹಾಕ್ಬಿಟ್ಟು ಬೇಯಕ್ಕೆ ಇಟ್ಕೊಂಡು ಬಿರಿಯಾ ಎಗ್ ಬಿರಿಯಾನಿನ ಮಾಡ್ಕೊಂಡಿದ್ದಾಯಿತು. ಮಸಾಲೆ ಎಲ್ಲ ರುಬ್ಕೊಂಡು ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು.
ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ದಿನ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾನು ಆದಷ್ಟು ಮೀಶೋ ಸಿಮಿಲರ್ ಆಗಿ ಕೂಡ ವೀಡಿಯೋಸ್ನ ಮಾಡಬೇಕು ಅಂತ ನನ್ನ ಮೈಂಡಲ್ಲಿ ಇರೋದು. ಬಟ್ ಯಾರೂ ಅಷ್ಟು ಇಂಟ್ರೆಸ್ಟು ತೋರಿಸ್ತಿಲ್ಲ, ವ್ಯೂವ್ಸೇ ನನಗೆ ಬರ್ತಾಯಿಲ್ಲ, ಒಂದು ಕಮೆಂಟ್ ಕೂಡ ಇಲ್ಲ, ಯಾವುದೋ ಒಂದೊಂದು ಕಮೆಂಟ್ ಬರುತ್ತೆ. ನೀವು ಜಾಸ್ತಿ ಯಾವುದು ಸಿಮಿಲರ್ ಆಗಿ ನನ್ನ ವೀಡಿಯೋಸ್ನ ಮಾಡಬೇಕು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿದ್ರೆ ನಾನು ಅದ್ರ ಪ್ರಕಾರನೇ ವೀಡಿಯೋಸ್ನ ಮಾಡ್ತೀನಿ. ಸೊ ಇವಾಗ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಮೀಶೋದಲ್ಲೂ ಕೂಡ ನಾನು ಸ್ವಲ್ಪ ವರ್ಕ್ ಮಾಡೋದು ಕಮ್ಮಿ ಆಗಿದೆ. ನನ್ನ ತಮ್ಮ ಇರೋದ್ರಿಂದ ಸ್ವಲ್ಪ ಅದು ಇನ್ಬ್ಯಾಲೆನ್ಸ್ ಆಗಬಾರ್ದು, ಬ್ಯಾಲೆನ್ಸ್ ಆಗೇ ಹೋಗಬೇಕು ಅನ್ನೋ ಕಾರಣಕ್ಕೋಸ್ಕರ ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಹುಷಾರಿಲ್ಲ ಅಂದ್ರೂ ಹೋಗ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಮತ್ತೆ ನಾಳೆ ವೀಡಿಯೋದಲ್ಲಿ ಭೇಟಿಯಾಗೋಣ. Thank you, bye.